ಯಾವೆಲ್ಲ ತರಹದ ಇನ್ಫರ್ಟಿಲಿಟಿ ಸಮಸ್ಯೆಗಳು ಗಂಡನಲ್ಲೂ ಕಾಣಿಸಬಹುದು ಅಂತ?
ಯೂಶಲಿ ಗಂಡಸರಲ್ಲಿ ಸೆಕ್ಷುಯಲ್ ಪ್ರಾಬ್ಲಮ್ಸ್ ತುಂಬಾ ಇರುತ್ತೆ. ಅಂತ ಬೇಗ ಬಂದು ಹೇಳ್ಕೊಂಡ್ರೆ ನಾವು ಆಂಡ್ರಾಲಜಿಸ್ಟ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟು ಕಂಪ್ಲೀಟ್ ಅವ್ರಿಗೆ ಎಕ್ಸಾಮಿನೇಷನ್ ಮಾಡಿಸಿ ಒಂದು ಡೀಟೇಲ್ಡ್ ಸೆಮೆನ್ ಅನಾಲಿಸಿಸ್ ಮಾಡಿಸ್ತೀವಿ, ಕಾಸಾ ಅಂತ, ಕಂಪ್ಯೂಟರೈಸ್ಡ್ ಅನಾಲಿಸಿಸ್ ಅಂತ.
ಹ್ಮ್
ಅದರಲ್ಲಿ ಕೌಂಟು, ಮೊಟಿಲಿಟಿ, ಮಾರ್ಫಾಲಜಿ ಅಂದರೆ ಒಂದು ಆಕಾರ, ಅವ್ರದ್ದು ಚಲನಾಶಕ್ತಿ ಎಷ್ಟಿದೆ ಕಂಪ್ಲೀಟಾಗಿ ಅನಲೈಸ್ ಆಗುತ್ತೆ.
ಹ್ಮ್.
ಅದರಲ್ಲಿ ಏನಾರ ತುಂಬ ಸಮಸ್ಯೆಗಳಿದ್ರೆ ಅವ್ರದ್ದು ಕಂಪ್ಲೀಟ್ ಹಿಸ್ಟ್ರಿ ತಗೊಳ್ತೀವಿ.
ಹ್ಮ್
ತುಂಬ ವರ್ಷಗಳಿಂದ ಸಿಗರೇಟ್ ಸ್ಮೋಕ್ ಮಾಡ್ತಾ ಇದ್ದೀರಾ, ತುಂಬ ಆಲ್ಕೋಹಾಲ್ ಕನ್ಸಂಪ್ಷನ್ ಇದೆಯಾ, ಅಥವಾ ನೀವು ನೋಡ್ತಿರ್ಬೋದು ಸ್ವಲ್ಪ ಜನ ತುಂಬ ಹೀಟಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾರೆ, ಸ್ಟೀಲ್ ಫೌಂಡ್ರೀಸು, ಆಮೇಲೆ ಇದು ಶೆಫ್ಸ್ ಇರ್ತಾರಲ್ಲ, ಯಾವಾಗಲೂ ಹೀಟಲ್ಲೇ ಕುಕ್ ಮಾಡ್ತಿರ್ತಾರೆ.
ಹ್ಮ್ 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 ಓಕೆ.
ಆಮೇಲೆ ಈ ಪೂಜಾರಿಗಳಿರ್ತಾರಲ್ಲ, ದಿನಾ ಹೋಮ, ಹೀಟೆಡ್ ಎನ್ವೈರ್ಮೆಂಟ್ಸಲ್ಲಿ ಕೂತ್ಕೊಂಡವ್ರಿಗೆ ಈ ಥರ ಆಕಾರ ಎಲ್ಲ ಚೇಂಜ್ ಆಗುತ್ತೆ.
ಹ್ಮ್ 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 ಓಕೆ.
ಆಮೇಲೆ I T professionals ನೀವು ನೋಡ್ಬೋದು, ಮಾರ್ನಿಂಗ್ ನೈನಿಂದ ನೈಟ್ ನೈನ್ವರೆಗೂ ಕೂತೇ ಇರ್ತಾರೆ.
ಹೌದು.
ಸೊ ಸ್ಕ್ರೋಟಲ್ ಟೆಂಪ್ರೇಚರ್ ಎಲ್ಲ ಜಾಸ್ತಿ ಆಗ್ತಿರತ್ತೆ ಅವ್ರಿಗೆ.
ಓಕೆ.
ಆಮೇಲೆ ತೊಡೆ ಮೇಲೆ ಇಟ್ಕೊಂಡು ಲ್ಯಾಪ್ಟಾಪ್ಸ್ ಎಲ್ಲ ತುಂಬ ಜಾಸ್ತಿ ಅವ್ರು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸೀಸ್ಗೆಲ್ಲ ಎಕ್ಸ್ಪೋಸ್ ಆಗ್ತಿರ್ತಾರೆ, ಸದಾ ಮೊಬೈಲ್ಸಲ್ಲಿ ಇರ್ತಾರೆ, ಅದರದ್ದೆಲ್ಲ ರೇಸ್ ಬರ್ತಿರತ್ತೆ.
ಹ್ಮ್ ಹ್ಮ್
ಇಲ್ಲ ಸಕ್ಕರೆ ಕಾಯಿಲೆಗೆ ಏನಾರ ಮೆಡಿಸಿನ್ಸ್ ತಗೊಳ್ತಿದ್ದೀರಾ.
ಹ್ಮ್
ಸುಮಾರು ಜನ ಏನು ಮಾಡ್ತಾರೆ ಅಂತಂದ್ರೆ ಬಿ ಪಿಗೆಲ್ಲ ಮಾತ್ರೆ ತಗೋತಿರ್ತಾರೆ, ಫಿಟ್ಸ್ಗೆಲ್ಲ.
ಹ್ಮ್
ಆ ಮಾತ್ರೆಯಿಂದ ಅಡ್ವರ್ಸ್ ಎಫೆಕ್ಟ್ಸ್ ಇರುತ್ತೆ. ಇವಾಗ ಟೆಕ್ನಾಲಜಿ, ಸೈನ್ಸು ಎಲ್ಲ ತುಂಬಾ ಮುಂದುವರೆದಿದೆ, ಯಾರಿಗೆ ಕೂಡ ಬೇಕಾದರೂ ಟ್ರೀಟ್ಮೆಂಟ್ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಷ್ಟೋ ಜನಕ್ಕೆ ಝೀರೋ ಸ್ಪರ್ಮ್ಸ್ ಅಂತೆಲ್ಲ ನೋಡಿರ್ತೀರ ನೀವು, ಅಜೂಸ್ಪರ್ಮಿಯಾ ಅಂತೀವಿ, ಅವ್ರಿಗೂ ಕೂಡ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಅವ್ರದ್ದೇ ಮಗು ಮಾಡ್ಕೊಂಡಿರೋದು ಹಲವಾರು ಎಕ್ಸಾಂಪಲ್ಸ್ ಇದೆ ನಮ್ಮಲ್ಲಿ.
ಹ್ಮ್ ಹ್ಮ್.